ನಮಸ್ಕಾರ ಸ್ನೇಹಿತರೆ, ಅಡುಗೆ ಮಾಡೋರಿಗೆ ಆಸಕ್ತಿ ಇರಬೇಕು, ತಿನ್ನೋರಿಗೆ ಅದು ತುಂಬಾ ರುಚಿಯಾಗಿರ್ಬೇಕು. ನನ್ನ ಪರಿಚಯದವರು ಒಬ್ರು ತುಂಬಾ ಚೆನ್ನಾಗಿ chillychicken ಮಾಡ್ತಾರೆ. ಅವ್ರು ಯಾವ ರೀತಿಯಾಗಿ ಮಾಡ್ತಾರೆ ಅಂತ ಇವತ್ತು ನಾವು ನೋಡೋಣ. ಎಲ್ಲ ಕಟ್ ಮಾಡಿ ರೆಡಿಯಾಗಿ ಇಟ್ಕೊಂಡಿದ್ದಾರೆ. ಈರುಳ್ಳಿ 3, ಕ್ಯಾರೆಟ್ 2, ದೊಡ್ಡ ಮೆಣಸಿನ್ಕಾಯಿ 2, ಶುಂಠಿ 4 ಇಂಚು, ಬೆಳ್ಳುಳ್ಳಿ 3, ಮೆಣಸಿನ್ಕಾಯಿ 8, ಎಳ್ಸು ಈರುಳ್ಳಿ 1 ಕಟ್ಟು. ನಂತರ ಕೆಚಪ್ಗಳು, tomato ketchup, red chilli sauce, green chilli sauce, soya sauce. ಮಸಾಲೆ ಮಾಡೋದಕ್ಕೆ ಪಾತ್ರೆಯನ್ನಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಬೆಳ್ಳುಳ್ಳಿ ಸಣ್ಣಗೆ ಹೆಚ್ಕೊಂಡಿರೋದನ್ನ ಹಾಕೊಂಡು ಅದನ್ನ ಕೆಂಪಗೆ ಹುರ್ಕೊಳ್ಬೇಕು. ನಂತರ ಹಸಿರು ಮೆಣಸಿನ್ಕಾಯಿನ ಹಾಕೊಂಡ್ರು. ನಂತರ ಸಣ್ಣಗೆ ಹಚ್ಕೊಂಡಿರೋ ಶುಂಠಿಯನ್ನು ಹಾಕೊಂಡ್ರು. ಎಲ್ಲವನ್ನು ಹುರ್ಕೊಳ್ಬೇಕು. ಅದಾದ ಮೇಲೆ ಸಣ್ಣಗೆ ಹೆಚ್ಕೊಂಡಿರೋ ಈರುಳ್ಳಿನ ಹಾಕೊಂಡ್ರು. ಈರುಳ್ಳಿಯನ್ನು ಹಾಕೊಂಡು ಅದು ಕಂದು ಬಣ್ಣ ಆಗೋವರೆಗೂ ಚೆನ್ನಾಗಿ ಹುರ್ಕೊಳ್ತಾ ಇದ್ದಾರೆ. ಆಮೇಲೆ ಸ್ಪ್ರಿಂಗ್ ಆನಿಯನ್ದು ಎಳೆ ಈರುಳ್ಳಿ ಅದನ್ನು ಹಾಕೊಳ್ತಾ ಇದ್ದಾರೆ. ಚೆನ್ನಾಗಿ ಬಾಡಿಸ್ಕೋಬೇಕು. ಅದಾದ ಮೇಲೆ ಸಣ್ಣಗೆ ಹೆಚ್ಕೊಂಡಿರೋ ಕ್ಯಾರೆಟ್, ಅಯ್ಯೋ ಅದು ಬಿದ್ದೋಯ್ತು, ಕ್ಯಾಪ್ಸಿಕಮ್ ಕೂಡ ಸಣ್ಣಗೆ ಹೆಚ್ಕೊಂಡಿರೋದು ಅದನ್ನು ಕೂಡ ಹಾಕೋಬೇಕು. ಎಲ್ಲವನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಅದಾದಮೇಲೆ ಸ್ಪ್ರಿಂಗ್ ಆನಿಯನ್ ಸ್ವಲ್ಪ ಅದ್ರ ಮೇಲೆ ಹಾಕ್ಕೊಂಡು ಹುರ್ಕೊಳ್ಬೇಕು. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಬೇಕು. ಹೆಚ್ಚಿಗೆ ಉಪ್ಪು ಹಾಕೋಬಾರ್ದು. ಅದ ನಂತರ ಕಾರ್ನ್ಫ್ಲೋರ್ನ ಹಾಕ್ಕೊಂಡು ಸ್ವಲ್ಪ ಕಲಸಿ ಬದಿಲಿಟ್ಕೊಂಡಿರಬೇಕು ಒಂದು ಅರ್ಧ ಗ್ಲಾಸಷ್ಟು. ಆನಂತರ ಸೋಯಾ ಸಾಸು ಸುಮಾರು 1-1.5 ಸ್ಪೂನಷ್ಟು ಹಾಕ್ಕೊಳ್ಬೇಕು. ಆಮೇಲೆ ಗ್ರೀನ್ ಚಿಲ್ಲಿ ಸಾಸು, ಸ್ವಲ್ಪ ಖಾರ ಬೇಕು ಅನ್ನೋರಿಗೆ ಜಾಸ್ತಿ ಹಾಕೋಬೋದು. ಇಲ್ಲಿ ಒಂದು 4ರಿಂದ 5 ಸ್ಪೂನಷ್ಟು ಚಿಲ್ಲಿ ಸಾಸು. ಆನಂತರ ರೆಡ್ ಚಿಲ್ಲಿ ಸಾಸು ಅದು ಒಂದು 3ರಿಂದ 4 ಸ್ಪೂನಷ್ಟು ರೆಡ್ ಚಿಲ್ಲಿ ಸಾಸ್ ಹಾಕ್ಕೊಳ್ತಾ ಇದ್ದಾರೆ.
ಅದಾದಮೇಲೆ ಟೊಮೆಟೊ ಕೆಚಪ್ಪು ಹೆಚ್ಚು ಹಾಕೊಳ್ಳೋಕೆ ಹೋಗ್ಬಾರ್ದು, ಒಂದು 2 ಸ್ಪೂನು ಹೆಚ್ಚಾಗತ್ತೆ ಸಾಕಷ್ಟು. ಇದನ್ನು ಕೂಡ ಹಾಕ್ಕೊಂಡು ಎಲ್ಲನೂ ಮಿಕ್ಸ್ ಮಾಡಬೇಕು. ಅದಾದಮೇಲೆ ಸ್ವಲ್ಪ ಖಾರಕ್ಕೋಸ್ಕರ ಕೆಂಪು ಒಣಗಿದ ಮೆಣಸಿನ ಪುಡಿ ಅದನ್ನು ಹಾಕ್ಕೊಂಡು ಚೆನ್ನಾಗಿ ತಿರುಗಿಸಿ, ಕಾರ್ನ್ಫ್ಲೋರ್ನ ಕಲಸಿಟ್ಟಿದ್ವಲ್ಲ ಅದನ್ನು ಒಂದು ಅರ್ಧ ಅಷ್ಟು ಹಾಕ್ಕೊಳ್ಬೇಕು. ಆಮೇಲೆ ಎಷ್ಟು ಗಟ್ಟಿಗೆ ಬೇಕೋ ನೋಡ್ಕೊಂಡು ಹಾಕ್ಕೋಬೋದು. ಅನಂತರ ಕಬಾಬ್ಗೆ ಕಲಸಿರೋ ರೀತಿಯಲ್ಲಿ ಕಲಸಿಟ್ಟ 1 kg ಚಿಕನ್ನ ಕಾದಿರೋ ಎಣ್ಣೆಗೆ ಕಬಾಬ್ ಥರ ಬಿಟ್ಕೊಳ್ತಾ ಇದ್ದಾರೆ. ಇದನ್ನ ಕಬಾಬ್ ಯಾವ ರೀತಿಯಾಗಿ ಮಾಡ್ತೀವೋ ಅದೇ ರೀತಿಯಾಗಿ ನಾವು ಕಲಸಿಟ್ಕೊಂಡಿದ್ರು ಕೂಡ ಆಗುತ್ತಂತೆ. ಸೇಮ್ ಅದೇ ಥರನೇ ಇವರು ಕಲಸಿಟ್ಕೊಂಡಿದ್ದಾರೆ. ಅದಾದಮೇಲೆ ಇದನ್ನ ಎಣ್ಣೆಯಿಂದ ಎತ್ತಿ ಮಾಡಿದ್ವಲ್ಲ ಮಸಾಲೆ ಮಿಕ್ಸು, ಆ ಒಂದು ಮಿಕ್ಸಿಗೆ ಹಾಕ್ತಾ ಇದ್ದಾರೆ. ಪಕ್ಕದಲ್ಲಿರುವ ಬದಿಲಿರುವ ಒಂದು ಒಲೆ ಮೇಲೆ ಇಟ್ಟಿದ್ದಾರೆ ಸಣ್ಣ ಊರಿನಲ್ಲಿ. ಇಲ್ಲಿ ಕಬಾಬ್ ಥರ ಮಾಡಿರೋದನ್ನೆಲ್ಲ ಎತ್ತಿ ಎತ್ತಿ ಅದಕ್ಕೆ ಹಾಕ್ತಾ ಇದ್ದಾರೆ. ಎಣ್ಣೆ ಎಲ್ಲ ಚೆನ್ನಾಗಿ ಸೋರಿಸ್ಕೊಳ್ಬೇಕು ಸ್ವಲ್ಪ. ಈ ರೀತಿಯಾಗಿ ಮಾಡ್ಕೊಂಡ್ಮೇಲೆ ಅದ್ರ ಮೇಲೆ ಎತ್ತಿಟ್ಟಿದ್ದಂಥ ಸ್ಪ್ರಿಂಗ್ ಆನಿಯನ್ ಕೂಡ ಎಲ್ಲನೂ ಕೂಡ ಸೇರಿಸಿ, ಆಮೇಲೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಮೇಲೆ ಹಾಕಿ ಒಟ್ಟಿಗೆ ಈಗ ಎಲ್ಲನೂ ಮಸಾಲ ಮತ್ತು ಈ ಚಿಕನ್ನ ಕಲಿಸ್ಬೇಕು. ನೋಡಿ ಸ್ನೇಹಿತರೆ, ಈ ರೀತಿಯಾಗಿ ಆಲ್ರೆಡಿ ಒಂದು ಟೇಸ್ಟ್ಗೆ ಒಂದು ಪೀಸ್ ಎತ್ಕೊಂಡು ನೋಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಚಿಲ್ಲಿ ಚಿಕನ್ನು. ಚಪಾತಿ ರೆಡಿ ಆಯಿತು, ಕಬಾಬ್ ರೆಡಿ ಆಯಿತು. ಚಿಲ್ಲಿ ಚಿಕನ್ ಅಂತೂ ಈ ರೀತಿ ಇದೆ ನೋಡೋದಕ್ಕೆ. ಫ್ರೆಂಡ್ಸ್, chillychicken ರೆಡಿ ಆಗಿದೆ. ಟೇಸ್ಟ್ ನೋಡ್ತೀನಿ ಹೇಗಿದೆ ಅಂತ. ತುಂಬ ಚೆನ್ನಾಗಿದೆ. ರೆಸಿಪಿ ನೋಡಿದ್ದೀರಲ್ಲ, ಟ್ರೈ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಹೆಂಗಿದೆ ಅಂತ. ನನಗಂತೂ ತುಂಬ ಹೊಟ್ಟೆ ಹಸಿತಾ ಇದೆ. ಇವಾಗಂತೂ ಭರ್ಜರಿ ಬ್ಯಾಟಿಂಗ್ ಮಾಡ್ತೀನಿ.